ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಿಮಗೆ ನಾನಿವತ್ತು ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಹುಣಸೂರಿನ 24ನೇ ವಾರ್ಡ್ನಲ್ಲಿರುವಂತಹ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಇದೇ ತಿಂಗಳು 20ನೇ ತಾರೀಕು ಹಾಗೂ 21ನೇ ತಾರೀಕು ವಿಶೇಷ ಕಾರ್ಯಕ್ರಮವನ್ನು ಅಲ್ಲಿಯ ಆಡಳಿತ ಮಂಡಳಿಯವರು ಹಮ್ಮಿಕೊಂಡಿದ್ದಾರೆ. ನಿಜ ವೀಕ್ಷಕರೇ, 20ನೇ ತಾರೀಕು ಸೋಮವಾರ ಇಲ್ಲಿ ಕೊಂಡೋತ್ಸವ ಹಾಗೂ ದೇವರ ಮೆರವಣಿಗೆ ನಡೆದರೆ, 21ನೇ ತಾರೀಕು ಅನ್ನದಾಸೋಹ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇಲ್ಲಿ ನಡೆಯುತ್ತೆ. ಸಾವಿರಾರು ಮಂದಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಬೇಕು ಅಂತೇಳಿ ಆಡಳಿತ ಮಂಡಳಿಯವರು ತಮ್ಮನ್ನು ಕೇಳ್ಕೊಳ್ತಾ ಇದ್ದಾರೆ. ಬನ್ನಿ, ನಾವೀಗ ಆಡಳಿತ ಮಂಡಳಿಯವರು ಸಿದ್ದಪ್ಪಾಜಿ ದೇವಸ್ಥಾನದವರು ಏನು ಹೇಳ್ತಾರೆ ಅಂತ ಅವ್ರ ಬಾಯಿಂದಲೇ ಕೇಳ್ಕೊಂಬರೋಣ ವೀಕ್ಷಕರೇ.
ಸರ್, ಏನಿಲ್ಲ, ಇದು ಒಂಟೆಪಾಳ್ಯ ಬೋರೆ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ ಒಂಟೆಪಾಳ್ಯ ಬೋರೆ. ಇದು 1986ರಲ್ಲಿ ಈ ದೇವಸ್ಥಾನವನ್ನು ಶಿವಣ್ಣವರು ಮತ್ತು ಈ ಏರಿಯಾದ ಹಲವು ಮುಖಂಡರುಗಳು ಸೇರಿ ದೇವಸ್ಥಾನ ಕಟ್ಟಿದರು. ಈಗ ಅದು ಕೆಲವು ಶಿಥಿಲಗೊಂಡಿತ್ತು. ಈಗ ನಾವು ಸುಮಾರು ನಮ್ಮ ಒಂಟೆಪಾಳ್ಯ ಬೋರೆ ಮತ್ತು ಚಿಕ್ಕ ಹುಣಸೂರು, ಹುಣಸೂರಿನ ನಗರದ ಕೆಲವು ಹಿರಿಯರ ಸಹಾಯಾರ್ಥ ಮತ್ತು ಹರೀಶ್ ಗೌಡ ಸೇವಾರ್ಥದಿಂದಾಗಿ ನಾವು ಅದನ್ನು ಈಗ 1923ರಲ್ಲಿ ನಾವು ಅದನ್ನು ಜೀರ್ಣೋದ್ಧಾರ ಮಾಡಿಬಿಟ್ಟು ಅಂದಿನಿಂದ ಇವಾಗ ನಾವು ಅದನ್ನು ಅನುದಾನ ಮಾಡ್ತಾಯಿದ್ದೀವಿ. ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಹೆಂಗೆ ಅಂದರೆ, ಹುಣಸೂರು ಪಟ್ಟಣದಾದ್ಯಂತ ನಾವು ಹೋಗ್ಬಿಟ್ಟು ಒಂದು ಕಂಡಾಯ ಉತ್ಸವವನ್ನು ಮಾಡಿಕೊಂಡು, ಜೊತೆಗೆ ನಾವು ಮಾರನೆಗೆ ಅಂದರೆ ಸೋಮವಾರ ಕಂಡಾಯ ಉತ್ಸವ ಇದೆ, ಮಂಗಳವಾರ ಅನುದಾನ ಇದೆ. ಈ ಒಂದು ಅಂದರೆ ಈ 2024ರ 21ನೇ ತಾರೀಕು ಮಂಗಳವಾರ ಇದೆ. ಆವತ್ತು ನಾವು ಇಡೀ ಹುಣಸೂರು ನಗರದಾದ್ಯಂತ ಒಂದು ಕಂಡಾಯೋತ್ಸವನ ಮಾಡೋದ್ರ ಜೊತೆಗೆ ಮಾರನೆಗೆ ಮಂಗಳವಾರ ನಾವು ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು 6,000 ರಿಂದ 7,000 ಜನಕ್ಕೆ ನಾವು ಕಜ್ಜಾಯದ ಊಟದನ್ನು ಪ್ರಸಾದವನ್ನಾಗಿ ಮಾಡ್ತಾಯಿದ್ದೀವಿ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಸಿದ್ದಪ್ಪಾಜಿಗೆ ಕಜ್ಜಾಯದ ಒಂದು ವಿಶೇಷ ಆ ಒಂದು ಪ್ರಸಾದ ಅಂತಾರೆ. ಹಾಗಾಗಿ ನಾವು ಅದು ಹಿರಿಯರ ಒಂದು ಏನು ಅವರ ತಿಳುವಳಿಕೆ ಹೇಳಿದ್ರು ಅದನ್ನು ತಿಳ್ಕೊಂಡು ಅದರಂತೆ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ನಾವು ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಇಡೀ ಹುಣಸೂರು ಮತ್ತು ಚಿಕ್ಕ ಹುಣಸೂರು ಒಂಟೆಪಾಳ್ಯ ಬಾರಿ ಸಿದ್ದಪ್ಪಾಜಿ ಭಕ್ತಾದಿಗಳಲ್ಲಿ ಏನು ಮನವಿ ಮಾಡ್ಕೊಳ್ತೀವಿ ಅಂತಂದರೆ, ಈ ಒಂದು 20ನೇ ತಾರೀಕು ಸೋಮವಾರ ನಗರದಾದ್ಯಂತ ಉತ್ಸವ ಇದೆ, ಕಂಡಾಯ ಉತ್ಸವ ಇದೆ. ಅದಕ್ಕೂ ತಾವು ಎಲ್ಲರೂ ಕೂಡ ಪೂಜೆಯನ್ನು ಕೊಡೋದ್ರ ಜೊತೆಗೆ 21ನೇ ತಾರೀಕು ಈ ಒಂದು ಅನ್ನದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸೋದ್ರ ಜೊತೆಗೆ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಬೇಕಂದು ತಮ್ಮಲ್ಲಿ ಇಡೀ ಹುಣಸೂರಿನ ನಾಗರಿಕರು ಮತ್ತು ಸಿದ್ದಪ್ಪಾಜಿ ಭಕ್ತಾದಿಗಳಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಹಿರಿಯರು ಎಲ್ಲರೂ ತುಂಬ ಶ್ರಮ ಪಡ್ತಾ ಇದ್ದಾರೆ. ಸುಮಾರು ಒಂದು ತಿಂಗಳಿಂದನೂ ಕೂಡ ಈ ಒಂದು ಕಾರ್ಯಕ್ರಮ ರೂಪುರೇಷೆಗಳನ್ನ ಹಾಕ್ಕೊಂಡು ಇದ್ರ ಬಗ್ಗೆ ನಾವು ಹೆಚ್ಚು ಉತ್ಸಾಹದಿಂದ ಮಾಡ್ತಾ ಇದ್ದೀವಿ. ಅದನ್ನು ದಯವಿಟ್ಟು ನಾವು ಎಲ್ಲ ಭಕ್ತಾದಿಗಳಲ್ಲಿ ನಾವು ಒಂದು ನಮ್ಮ ಒಂಟೆಪಾಳ್ಯ ಸಿದ್ದಪ್ಪಾಜಿಯ ಸಮಿತಿಯ ಪರವಾಗಿ ನಾವು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ತಾವೆಲ್ಲರೂ ಸಹಕರಿಸಿ ಈ ಒಂದು ಕಾರ್ಯಕ್ರಮ ಯಶಸ್ಸುಗೊಳಿಸ್ಬೇಕಂತೇಳಿ ನಗರದ ಸಿದ್ದಪ್ಪಾಜಿ ಭಕ್ತಾದಿಗಳಲ್ಲಿ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ತಮಗೂ ಕೂಡ, ನೀವು ಕೂಡ ಇಂಥ ಒಂದು ದೇವಸ್ಥಾನದ ಎಲ್ಲ ನಮ್ಮ ಹಿಂದೂ ಸಂಪ್ರದಾಯ ಇರ್ತಕ್ಕಂಥ ದೇವಸ್ಥಾನದ ಕೆಲವು ಕಾರ್ಯಕ್ರಮಗಳನ್ನ ನೀವು ಅಚ್ಚುಕಟ್ಟಾಗಿ ತೋರಿಸೋದ್ರ ಜೊತೆಗೆ ಇದನ್ನು ಪರಿಚಯ ಮಾಡಿಸ್ಕೊಳ್ಳೋದ್ರ ಜೊತೆಗೆ ಈ ಒಂದು ನಿಮ್ಮ ಸಹಕಾರನ ಹೆಚ್ಚು ಇದೆ. ಹಾಗಾಗಿ ನಿಮಗೂ ಕೂಡ ದೇವರು ಹೆಚ್ಚಿನ ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸ್ಕೊಳ್ತಾ ನಿಮ್ಮ ಒಂದು ಮಿತ್ರರ ಮಿತ್ರ ಆ ಒಂದು ಚಾನಲ್ಲು ಹೆಚ್ಚು ಯಶಸ್ಸು ಸಾಧಿಸಲಿ ಅಂತ ನಾವು ಕೂಡ ಸಿದ್ದಪ್ಪಾಜಿ ಹತ್ರ ಪ್ರಾರ್ಥಿಸ್ತಾ ಇದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.